ಹಾಟ್ ಆಗಿರೋ ರಾಯಚೂರು ವೆದರ್ನಷ್ಟೇ ಹಾಟ್ ಆಗಿರೋ ರೆಸಿಪಿ ರೀ ಇದು. ಮಸಾಲೆ ಕಾರಣದಿಂದಲೇ ಮನಸೆಳೆಯೋ ಈ ರಗಡ್ ರುಚಿ ಕೊಡೋ ರೆಸಿಪಿ. ಲೋಕಲ್ ಮಸಾಲೆ ಮತ್ತು ಸಿಂಪಲ್ ಕುಕಿಂಗ್ ಟೆಕ್ನಿಕ್ ಹೊಂದಿರೋ ರಾಯಚೂರು ತುಂಟಾಪುರ್ ಕೋಳಿ ಕಡ್ಡಿಯನ್ನ ನಾನಿವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶೆಫ್ ಆದರ್ಶ್. Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಅರ್ಪಿಸುವ Karunada Saviyoota ಸೀಸನ್ 4ಗೆ ತಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು Freedom Healthy Cooking Oil, LPG partner Indian, kitchen partner TTK Prestige, special partner Bhima Jewellers, snacks partner Lay's, associate sponsors SBI Card, Vencobb Chicken and Eco Crystal Water Treatment. ಇವತ್ತು ನಾನು ಸ್ಪೆಷಲ್ ಆಗಿ ರಾಯಚೂರು ಡಿಸ್ಟ್ರಿಕ್ಟ್ನಲ್ಲಿ ಬರುವಂಥ ಒಂದು ಚಿಕ್ಕ ಒಂದು ಪುಟ್ಟ ಹಳ್ಳಿ, ಅದಕ್ಕೆ ತುಂಟಾಪುರ ಅಂತ ಹೇಳ್ತಾರೆ. ತುಂಟಾಪುರದಲ್ಲಿ ಮಾಡುವಂಥ ಚಿಕನ್ ಕಡ್ಡಿ ತುಂಬಾ ಫೇಮಸ್. ಸೊ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಮೊಟ್ಟ ಮೊದಲಿಗೆ ಬೇಗನೆ ನೋಟ್ ಮಾಡ್ಕೊಳ್ಳಿ. ರಾಯಚೂರು ಸ್ಟೈಲ್ ತುಂಟಾಪುರ ಕೋಳಿ ಕಡ್ಡಿ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ವೆಂಕೋಪ್ ಕೋಳಿ ಮಾಂಸ 750 ಗ್ರಾಮ್, ಬ್ಯಾಡಗಿ ಮೆಣಸಿನಕಾಯಿ 3ರಿಂದ 4, ಗುಂಟೂರು ಮೆಣಸಿನಕಾಯಿ 3ರಿಂದ 4, ಬ್ಯಾಡಗಿ ಮೆಣಸಿನ ಪುಡಿ 1 ಟೇಬಲ್ ಸ್ಪೂನ್, ಹಸಿ ಶುಂಠಿ 2ರಿಂದ 3 ಇಂಚ್ನಷ್ಟು, ಬೆಳ್ಳುಳ್ಳಿ 15ರಿಂದ 20 ಎಸಳು, ಅರಿಶಿಣದ ಪುಡಿ 1/4 ಟೀ ಸ್ಪೂನ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಚಿಕನ್ ಮಸಾಲ ಪುಡಿ 1 ಟೇಬಲ್ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು, ನಿಂಬೆ ರಸ 1 ನಿಂಬೆಹಣ್ಣಿನಷ್ಟು, ಹಸಿರು ಮೆಣಸಿನಕಾಯಿ 2ರಿಂದ 3, ಸ್ವಲ್ಪ ಕರಿಬೇವಿನ ಎಲೆಗಳು ಮತ್ತು Freedom refined sunflower oil 3 table spoon. ವೀಕ್ಷಕರೇ, ಇಲ್ಲಿ ನಾನು 3/4 kg Vencobb tender chicken, very tastiest ಚಿಕನನ್ನು ತೆಗೆದುಕೊಂಡಿದ್ದೀನಿ. ಪೀಸಸ್ಸು ಕ್ಯೂಬ್ಸಲ್ಲಿ ಮೀಡಿಯಮ್ ಸೈಜ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಮೊಟ್ಟ ಮೊದಲಿಗೆ ಅರಿಶಿಣದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಒಂದು 1/4 ಚಮಚದಷ್ಟು ಅರಿಶಿಣದ ಪುಡಿಯನ್ನು ಹಾಕ್ಕೊಳ್ಳೋಣ. ಇವತ್ತು ನಾನು ತೋರಿಸ್ತಾ ಇರುವಂಥ ಈ ಡಿಶ್ ಏನಿದೆ ತುಂಬಾ ಖಾರ ಖಾರವಾಗಿರುತ್ತೆ. ಮತ್ತು ಈ ತುಂಟಾಪುರಕ್ಕೆ ಚಿಕನ್ ಕಡ್ಡಿ ತಿನ್ನೋದಕ್ಕೇ ಬೇರೆ ಬೇರೆ ಡಿಸ್ಟ್ರಿಕ್ಟ್ಗಳಿಂದ ಜನ ಬರ್ತಾರೆ. ಅದ್ಭುತವಾದಂಥ ರೆಸಿಪಿ ಇದು. It's one of the beautiful recipes and very spicy too. So ಈಗ ಇದನ್ನು ಏನು ಮಾಡ್ತಾ ಇದ್ದೀನಿ, ಇದು ಸಾಯಂಕಾಲ ಹೊತ್ತಿನಲ್ಲಿ ನಾರ್ಮಲಾಗಿ ಅನ್ನ ರಸಂ ಜೊತೆ, ಅನ್ನ ಬೇಳೆ ಸಾರು ಜೊತೆ ಇದನ್ನು ನೆಂಚ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರಾಗಿರುತ್ತೆ. ಸೊ ಈಗ ಇಲ್ಲಿ ಅರ್ಶಿಣದ ಪುಡಿಯನ್ನು ಹಾಕಿದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಖಾರದ ಪುಡಿಯನ್ನು ಹಾಕ್ತಾ ಇದ್ದೀನಿ, 1 ಟೀ ಸ್ಪೂನಷ್ಟು. ಹಾಗೆಯೇ 1 ಟೀ ಸ್ಪೂನಷ್ಟು ಫುಲ್ ತೊಗೊಂಡಿದ್ದೀನಿ, 1 ಟೀ ಸ್ಪೂನ್ ಚಿಕನ್ ಮಸಾಲ ಪೌಡರ್. ಜೊತೆಗೆ 1 ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅರ್ಧ ಇದೆ, ಫಸ್ಟ್ ಅರ್ಧ ಸ್ಕ್ವೀಸ್ ಮಾಡ್ಕೊಳ್ತೀನಿ.
ಹಾಗೆಯೇ ಇನ್ನೊಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕ್ತಾಯಿದ್ದೀನಿ. ಸೊ ಇದು ಫಸ್ಟು ಪ್ರೊಸೀಜರ್ ಮ್ಯಾರಿನೇಟ್ ಮಾಡೋದಕ್ಕೆ. ಮತ್ತು ನಾವು ವೆಂಕೋಪ್ ಚಿಕನ್ ಯೂಸ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಕೋಳಿ ಮಾಂಸಕ್ಕೆ ಈ ಮ್ಯಾರಿನೇಷನ್ ಏನು ಮಾಡ್ತಾ ಇದ್ದೀವಿ ಚೆನ್ನಾಗಿ ಕೋಟ್ ಆಗಬೇಕು. ಈಗ ಇಲ್ಲಿ ಕೋಳಿ ಮಾಂಸವನ್ನು ಮ್ಯಾರಿನೇಟ್ ಮಾಡಿದ್ದೀನಿ. ಇದು ಒಂದು 10 ನಿಮಿಷ ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಕೊಳ್ಳೋಣ. ಸೊ ಈಗ ಇಲ್ಲಿ ಕೋಳಿ ಮಾಂಸವನ್ನು ಮ್ಯಾರಿನೇಟ್ ಮಾಡಿದ್ದೀವಿ. ಈಗ ಡಬಲ್ ಮ್ಯಾರಿನೇಷನ್ ಇರೋದ್ರಿಂದ ಇನ್ನೊಂದು ಮ್ಯಾರಿನೇಷನ್ ಮಾಡಬೇಕು. ಸೊ ಇದನ್ನು ಈಗ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಗುಂಟೂರು ರೆಡ್ ಚಿಲ್ಲಿ 4 ಹಾಕ್ಕೊಂಡಿದ್ದೀನಿ, ಒಂದು 2ರಿಂದ 3 ಬ್ಯಾಡಗಿ ಚಿಲ್ಲಿ, ಹಸಿ ಶುಂಠಿ ಒಂದು 2 ಇಂಚ್ನಷ್ಟು, ಬೆಳ್ಳುಳ್ಳಿ ಒಂದು 15ರಿಂದ 20 ಎಸಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಕರಿಬೇವೆಲೆ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪನೇ, ಒಂದೆರಡು ಹಸಿರು ಮೆಣಸಿನ್ಕಾಯಿ. ಈಗ ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕಿದ ನಂತರ ಇದನ್ನು ಈಗ ನಾನು ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ. ಸೊ ಈಗ ಇಲ್ಲಿ ಈ ರೀತಿಯಾಗಿ ಫೈನ್ ಪೇಸ್ಟ್ ರೆಡಿಯಾಗಿದೆ. ಇದು ಯಾಕೆ ಇಷ್ಟು ಫೈನ್ ಪೇಸ್ಟ್ ಆಗಿದೆ ಅಂತಂದರೆ ಸ್ವಲ್ಪ ಸಮಯದಲ್ಲೇ ಪೇಸ್ಟ್ ಆಗಿಬಿಡ್ತು. ಯಾಕಂತಂದರೆ ನಾವಿವತ್ತು ಇಲ್ಲಿ ಯೂಸ್ ಮಾಡ್ತಾ ಇರೋದು Prestige mixer grinder. So Prestige ಅಲ್ಲಿ ಯೂಸ್ ಮಾಡುವಂಥ ಬ್ಲೇಡ್ಸ್ ಏನಿದೆ ಸೂಪರ್ ಫೈನ್ ಬ್ಲೇಡ್ಸ್ ಇದೆ, ತುಂಬಾ ಶಾರ್ಪಾಗಿ ಫೈನಾಗಿ ಪೇಸ್ಟ್ ಮಾಡುತ್ತೆ. ಸೊ ಪ್ರೆಸ್ಟೀಜ್ ಎಂಡ್ಯೂರಾ ಮಿಕ್ಸಿ ಜಾರನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸೆಕೆಂಡ್ ಮ್ಯಾರಿನೇಷನ್ ರೆಡಿಯಾಗಿದೆ. ಇದಕ್ಕೆ ಇನ್ನೊಂದು ಗ್ಲಾಸ್ ಬೌಲನ್ನು ತೆಗೆದುಕೊಳ್ತಾ ಇದ್ದೀನಿ. ಅದರಲ್ಲಿ ಸೆಕೆಂಡ್ ಮ್ಯಾರಿನೇಷನ್ ಈಗ ಮಾಡ್ತೀನಿ. ಸೊ ಇದರಲ್ಲಿ ನಾವು ಮೊದಲೇ ರೆಡಿ ಮಾಡಿಟ್ಕೊಂಡಿರುವಂಥ ಮ್ಯಾರಿನೇಷನ್ ಚಿಕನ್ ಏನಿದೆ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಫಸ್ಟ್ ಮ್ಯಾರಿನೇಷನ್ ಮಾಡಾಗಿದೆ. 10 ನಿಮಿಷ ನೆನೆ ಇಟ್ಟಿದ್ದೆ. ಈಗ ನಾವು ಮಿಕ್ಸಿ ಜಾರ್ನಲ್ಲಿ ಮಾಡಿಟ್ಕೊಂಡಿರುವಂಥ ಪೇಸ್ಟನ್ನು ಇದಕ್ಕೆ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮಾತ್ರ you should keep it in mind, ಏನಪ್ಪ ಅಂತಂದರೆ ಖಾರ ಜಾಸ್ತಿ ಇರುತ್ತೆ. ನಿಮಗೆ ಖಾರ ಕಮ್ಮಿ ಬೇಕು ಅಂತಂದರೆ ಮಾತ್ರ ನೀವು ಖಾರವನ್ನು ಕಡಿಮೆ ಬಳಸಿ, ಇಲ್ದಿದ್ದರೆ ಈ ರೆಸಿಪಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅದೇ ರೀತಿ ಮಾಡಿ ಸೂಪರಾಗಿರುತ್ತೆ.
ಸೊ ಈಗ ಇಲ್ಲಿ ಎರಡನೇ ಮಸಾಲೆಯನ್ನು ಹಾಕಿಬಿಟ್ಟು ಡಬಲ್ ಮ್ಯಾರಿನೇಷನ್ ಆಗಿದೆ. ಸೊ ಇದನ್ನು ಒಂದು 5 ನಿಮಿಷ ಬದಿಗಿಟ್ಕೊಂಬಿಡೋಣ. ಸೊ ವೀಕ್ಷಕರೇ, ರಾಯಚೂರು ಡಿಸ್ಟ್ರಿಕ್ಟ್ನಲ್ಲಿ ತುಂಟಾಪುರ ಹಳ್ಳಿಯಲ್ಲಿ ಬರುವಂಥ ಈ ಚಿಕನ್ ಕಡ್ಡಿ ಏನಿದೆ ಭಾಳನೇ ಸ್ಪೆಷಲ್ಲು. ಸೊ ಆಲ್ರೆಡಿ ನಾವು ಡಬಲ್ ಮ್ಯಾರಿನೇಷನ್ ಮಾಡಿ ಇಟ್ಟಾಗಿದೆ. ಈಗ ಇಲ್ಲಿ ಒಂದು ಪ್ಯಾನನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಸಾತೆ ಪ್ಯಾನ್ ಅಂತ ಹೇಳ್ತಾರೆ. TTK ಪ್ರಾಡಕ್ಟ್ನವರ ಪ್ರೆಸ್ಟೀಜ್ನವರ ಒಂದು ಸಾತೆ ಪ್ಯಾನ್. ಈ ಸಾತೆ ಪ್ಯಾನ್ ಏನಪ್ಪ ಅಂತಂದರೆ ಥಿಕ್ ಬಾಟಮ್ ಬೇಸ್ಡ್ ಇದೆ ಮತ್ತು ಥಿಕ್ ಪ್ಯಾನ್ ಇದೆ. ಹಾಗಾಗಿ ಮತ್ತು ಇನ್ನೊಂದು ಏನಪ್ಪ ಸ್ಪೆಷಲ್ ಅಂದರೆ ಏನಿದೆ ಅಂತಂದರೆ ಹಾರ್ಡ್ ಅನೋಡೈಸ್ಡ್. ಭಾಳನೇ ಇದರಲ್ಲಿ ಎಲ್ಲ ಈವನ್ ಆಗಿ ಹೀಟ್ ಸ್ಪ್ರೆಡ್ ಆಗುತ್ತೆ, ಎಲ್ಲಿನೂ ಬರ್ನ್ ಆಗುವಂಥ ಚಾನ್ಸಸ್ ಇರೋದಿಲ್ಲ. ಮತ್ತು ಇದರಲ್ಲಿ ನೀವು ಮೆಟಲ್ ಮತ್ತು ವುಡನ್ ಸ್ಪೂನ್ ನಾರ್ಮಲಿ ಯೂಸ್ ಮಾಡ್ಕೋಬೋದು. ಯಾವುದೇ ರೀತಿಯ ಸ್ಕ್ರ್ಯಾಚ್ ಪ್ರೂಫ್ ಇದೆ ಇದು. ಸೊ ಹಾಗಾಗಿ one of the best saute pans ಅಂತ ಹೇಳ್ಬೋದು. ಸೊ ಇವತ್ತು ಇಲ್ಲಿ ನಾನು ಪ್ರೆಸ್ಟೀಜ್ನ ಸಾತೆ ಪ್ಯಾನನ್ನು ಬಳಸ್ತಾ ಇದ್ದೀನಿ. ಸೊ ಇದಕ್ಕೆ ಮೊಟ್ಟ ಮೊದಲೇದಾಗಿ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇದ್ದೀನಿ. ಸೊ 2ರಿಂದ 3 ಟೇಬಲ್ ಸ್ಪೂನಷ್ಟು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಹಾಕ್ತಾ ಇದ್ದೀನಿ. ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನಲ್ಲಿ ವೈಟಮಿನ್ ಎ, ಡಿ ಮತ್ತು ಇ ಇದೆ. ಇದು ಜಿಡ್ಡಿರಲ್ಲ ಇದಕ್ಕೆ. ಹಾಗೆಯೇ ಸ್ವಲ್ಪ ಎಣ್ಣೆ ಬಳಸಿದರೆ ಸಾಕು, ಜಾಸ್ತಿ ಅಡುಗೆ ಮಾಡ್ಕೋಬೋದು. ಮುಖ್ಯವಾದಂಥದ್ದು ಏನಪ್ಪ ಅಂತಂದರೆ it is free from cholesterol and trans fats. So ಈ ರೀತಿಯಾದಂಥ ಒಳ್ಳೆ ಹ್ಯೂಮನ್ ಟಚ್ ಇರಲಾರ್ದೇ ಮಾಡಿರುವಂಥ ಒಂದು ಫ್ಯಾಕ್ಟ್ರಿಯಲ್ಲಿ ತಯಾರಾದಂಥ ಎಣ್ಣೆ ಇದು. ಇದನ್ನು ನೀವು ಮನೆಯಲ್ಲಿ ಬಳಸಿ ನೀವೇ ಹೇಳ್ತೀರಾ ಆ ಅಡುಗೆನೂ ಎಷ್ಟು ಟೇಸ್ಟ್ ಆಗಿರುತ್ತೆ ಅಂತಂದರೆ ಸೂಪರ್ ಡೂಪರ್. ಸೊ ನಾನು ಕೂಡ ಮನೆಯಲ್ಲಿ ಇದನ್ನು ಬಳಸ್ತೀನಿ. So one of the best refined ಆಯಿಲ್ನಲ್ಲಿ so freedom refined sunflower ಆಯಿಲನ್ನು ಬಳಸ್ತಾ ಇದ್ದೀನಿ. ಸೊ ಈಗ ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಆಲ್ರೆಡಿ ಡಬಲ್ ಮ್ಯಾರಿನೇಷನ್ ಮಾಡಿಟ್ಟಿರುವಂಥ ಕೋಳಿ ಮಾಂಸವನ್ನು ಈಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೀವು ತುಂಟಾಪುರಕ್ಕೆ ಹೋದರೆ ಇದನ್ನು ನಾನು ಯಾವ ರೀತಿಯಾಗಿ ತೋರಿಸ್ತಾ ಇದ್ದೀನಿ ಆ ರೀತಿಯಲ್ಲಿ ಮಾಡಲ್ಲ. ಯಾಕೆ ಅಂತಂದರೆ ಅವರು ಮೊದಲಿಗೆ ಕುಕ್ ಮಾಡ್ಕೊಳ್ಳಲ್ಲ. ಅಲ್ಲಿ ಕೋಳಿಯನ್ನು ಸ್ವಲ್ಪ ಅವರು ಗಟ್ಟಿ ಗಟ್ಟಿಯಾಗಿಯೇ ತಿಂತಾರೆ, ಜಾಸ್ತಿ ಸಾಫ್ಟ್ ಇರುವಂಥ ಬೆಂದಿರೋವಂಥ ಕೋಳಿಯನ್ನು ತಿನ್ನಲ್ಲ. ಅಂದರೆ ಅದು ಡ್ರೈ ಆಗಿ ಚಾರ್ಕೋಲ್ ಮೇಲೆ ರೋಸ್ಟ್ ಮಾಡಿದಾಗ ಅದೊಂದು ಫ್ಲೇವರ್ ಬೇರೆ ಬರುತ್ತೆ. ಅವ್ರು ಹಾಗೇನೆ ಮಾಡ್ತಾರೆ. ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ಸಿನ್ಸ್ ನಾನಿಲ್ಲಿ ವೆಂಕೋಬ್ ಚಿಕನನ್ನು ಯೂಸ್ ಮಾಡೋದ್ರಿಂದ ತುಂಬಾ ಸಕ್ಯುಲೆಂಟ್ ಆ್ಯಂಡ್ ಸಾಫ್ಟ್ ಇರುತ್ತೆ. ಫಸ್ಟ್ ಅದನ್ನು ಕುಕ್ ಮಾಡಿಬಿಟ್ಟು ಆಮೇಲೆ ಕಡ್ಡಿಗೆ ಹಾಕಿಬಿಟ್ಟು ರೋಸ್ಟ್ ಮಾಡ್ಕೊಳ್ತೀನಿ. ಸೊ ಈಗ ಇಲ್ಲಿ ಇದನ್ನು ನಾನು ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಕಮ್ಮಿ ಉರಿಯಲ್ಲಿ ಮುಚ್ಚಳದಿಂದ ಮುಚ್ಚಿಬಿಟ್ಟು ಇದನ್ನು ಒಂದು 5ರಿಂದ 10 ನಿಮಿಷ ಬೇಯಿಸೋಕ್ಕೆ ಬಿಟ್ಬಿಡೋಣ. ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸಬೇಕು.
ನೋಡಿ, 10 ನಿಮಿಷ ಆಗಿದೆ. ಸಖತ್ತಾಗಿ ಇಲ್ಲಿ ವೆಂಕೋಪ್ ಕೋಳಿ ಮಾಂಸ ಚೆನ್ನಾಗಿ ಬೆಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಓಕೆ, ಈಗ ಇಲ್ಲಿ ಬೆಂದಿರೋ ಅಂಥ ಕೋಳಿ ಮಾಂಸವನ್ನು ಒಂದು ಪ್ಲೇಟ್ಗೆ ಫಸ್ಟು ಸ್ವಿಚ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಡೋಣ. ಸೊ ಈಗ ಇಲ್ಲಿ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಇದೇ ಸಮಯದಲ್ಲಿ we thank our sponsors. ನೀವು ಅಡುಗೆ ಮಾಡಲು ಫ್ರೀಡಮ್ ಆಯಿಲ್ ಬಳಸ್ತಿದ್ದೀರಿ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಿ ಅಂತಾನೆ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಇದು ಝೀರೋ ಕೊಲೆಸ್ಟ್ರಾಲ್ ಮತ್ತು ಝೀರೋ ಫ್ಯಾಟಿ ಆಸಿಡ್ ಆಯಿಲ್. ಇದು ನಿಮ್ಮ ಆರೋಗ್ಯವನ್ನು ಕಾಪಾಡೋದರ ಜೊತೆಗೆ ನೀವು ಮಾಡೋ ಅಡಿಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ ಟೇಸ್ಟ್ ಆ್ಯಂಡ್ ಹೆಲ್ತ್ನ ಪರ್ಫೆಕ್ಟ್ ಬ್ಯಾಲೆನ್ಸ್ ಇರುವ ಅಡುಗೆ ಎಣ್ಣೆ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ನೀವು TTK ಪ್ರೆಸ್ಟೀಜ್ನ ಹೊಸ ಇನೋವೇಟಿವ್ ಅಪ್ಲಯನ್ಸಸ್ ಬಳಸಿಕೊಂಡು ಅಡುಗೆ ಮಾಡ್ತಿದ್ರೆ ಈ ಕೆಲಸ ನಿಮಗೆ ಕಷ್ಟವೇ ಅನಿಸಲ್ಲ. ನಿಮ್ಮಂತೆ ಇವು ಕೂಡ ಸ್ಮಾರ್ಟರ್ ಆ್ಯಂಡ್ ಫಾಸ್ಟರ್, ಅಂದರೆ ಎಲ್ಲ ಫಟಾಫಟ್ ಆಗಿ ಮುಗಿಬೇಕು ಅನ್ನೋ ನಮ್ಮ ಈ ಲೈಫ್ ಸ್ಟೈಲ್ಗೆ ಪರ್ಫೆಕ್ಟ್ ಅಪ್ಲಯನ್ಸಸ್ ಇವು. ಮಾಡರ್ನ್ ಟೆಕ್ನಾಲಜಿ ಬಳಸಿ ತಯಾರಿಸಿರೋ ಈ ಅಪ್ಲಯನ್ಸಸ್ ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗುವಂತಿವೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಇವು ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಇವುಗಳನ್ನು ಸ್ಟೈಲಿಶ್ ಆಗಿ ರೂಪಿಸಲಾಗಿದೆ. ಇವತ್ತು TTK ಪ್ರೆಸ್ಟೀಜ್ನ ಅಪ್ಲಯನ್ಸಸ್ ಬಳಸಿಕೊಂಡೇ ಈ ಅಡುಗೆಯನ್ನು ಮಾಡುತ್ತಿದ್ದೇನೆ. ಅಡುಗೆ ಅನಿಲ ಸಿಲಿಂಡರ್ ಹೊರತುಪಡಿಸಿ ಬೆಂಕಿ ಹತ್ತಲು ಕಾರಣವಾಗಬಹುದಾದ ಬೇರೆ ಯಾವುದೇ ವಸ್ತುವನ್ನು ಅಡುಗೆ ಮನೆಯಲ್ಲಿ ಇಡಬೇಡಿ. ಸ್ಟೌವನ್ನು LPG ಸಿಲಿಂಡರ್ಗಿಂತ ಕನಿಷ್ಠ 6 ಇಂಚು ಎತ್ತರದಲ್ಲಿ ರಭಸವಾಗಿ ಗಾಳಿ ಬೀಸುವ ಸ್ಥಳದಿಂದ ದೂರದಲ್ಲಿ ಇಡಿ. ಬಳಕೆಯ ನಂತರ ಅಥವಾ ಹೊರಗೆ ಹೋಗುವಾಗ ಸ್ಟೌವ್ ನಾಬನ್ನು ಮತ್ತು ರೆಗ್ಯುಲೇಟರ್ನ ಆಫ್ ಮಾಡಿ. ನಿಮ್ಮ ಸೇಫ್ಟಿಗಾಗಿ ಸುರಕ್ಷಾ LPG ಪೈಪನ್ನು ಪ್ರತಿ 5 ವರ್ಷಕ್ಕೊಮ್ಮೆ ಬದಲಿಸಿ. ಗ್ಯಾಸ್ ಲೀಕೇಜ್ ಆಗ್ತಿದ್ರೆ ಸಿಲಿಂಡರ್ನ ಸೇಫ್ಟಿ ನಾಬ್ ಮುಚ್ಚಿ ತಕ್ಷಣ ನಿಮ್ಮ ಇಂಡಿಯನ್ ಡಿಸ್ಟ್ರಿಬ್ಯೂಟರ್ನ ಸಂಪರ್ಕಿಸಿ ಅಥವಾ 1906 ಹೆಲ್ಪ್ಲೈನ್ಗೆ ಕರೆ ಮಾಡಿ. ಸೊ ವೀಕ್ಷಕರೇ, ಈಗ ಇಲ್ಲಿ ಕೋಳಿ ಮಾಂಸವನ್ನು ಬೇಯಿಸಿಟ್ಕೊಂಡಿದ್ದೀವಿ. ಎಲ್ಲ ಮಸಾಲೆ ಎಲ್ಲ ಸೂಪರಾಗಿ ರೆಡಿಯಾಗಿದೆ. ಈಗ ಇದನ್ನು ಕಡ್ಡಿ ಅಂತಂದರೆ ಸ್ಕೀವರ್ಸ್ ಅಂತ ಹೇಳ್ತೀವಿ, ಇದರಲ್ಲಿ ಇದನ್ನು ಈಗ ಹಾಕ್ಕೊಳ್ತಾ ಬರೋಣ. ಸೊ ಈ ರೀತಿಯಾಗಿ ಕೋಳಿ ಕಡ್ಡಿಯನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟ್ ಒಂದು ಜಾಲಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ಈ ರೀತಿ ಮಾರ್ಕೆಟಲ್ಲಿ ನಿಮ್ಗೆ ಸಿಗುತ್ತೆ. ಅದನ್ನು ಗ್ಯಾಸ್ ಒಲೆ ಮೇಲೆ ಫಸ್ಟ್ ಇಟ್ಕೊಂಬಿಡಿ. ಈಗ ಒಲೆಯನ್ನು ಅಂಟಿಸ್ಕೊಳ್ಳೋಣ. ಹೆಚ್ಚಿನ ಫ್ಲೇಮನ್ನು ಇಟ್ಕೊಂಡ್ಬಿಟ್ಟು ಈಗ ಈ ನಾವೇನು ಕೋಳಿ ಕಡ್ಡಿಯನ್ನು ಮಾಡಿದ್ದೀವಿ, ತುಂಟಾಪುರದ ಕೋಳಿ ಕಡ್ಡಿ. ಸೊ ಇದನ್ನು ನಾನೀಗ ಇದ್ರ ಮೇಲೆ ಇಟ್ಕೊಳ್ತಾ ಇದ್ದೀನಿ.
ಈ ರೀತಿಯಾಗಿ ಡೈರೆಕ್ಟ್ ಫ್ಲೇಮಲ್ಲಿ ನಾವಿದನ್ನು ರೋಸ್ಟ್ ಮಾಡ್ತಾ ಬರಬೇಕು. ಸೊ ಈ ರೀತಿಯಾಗಿ 2ರಿಂದ 3 ನಿಮಿಷ ಎರಡೂ ಬದಿಯಲ್ಲಿ ನೀವು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ ಡೈರೆಕ್ಟ್ ಫ್ಲೇಮ್ ಮೇಲೆ. ಸೊ ಈ ರೀತಿಯಾಗಿ ತುಂಟಾಪುರ ಕೋಳಿ ಕಡ್ಡಿ ರೆಡಿಯಾಗಿದೆ. ಆಫ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಪ್ಲೇಟ್ನಲ್ಲಿ ಹಾಕಿಬಿಟ್ಟು ಸರ್ವ್ ಮಾಡೋಣ. ಸೊ ತುಂಟಾಪುರದ ಕೋಳಿ ಕಡ್ಡಿ ಕಬಾಬನ್ನು ಈಗ ಟ್ರೈ ಮಾಡ್ತಾಯಿದ್ದೀನಿ. ಅದ್ಭುತವಾಗಿ ಬಂದಿದೆ. ಆಹಾ, ಸೂಪರಾಗಿದೆ. ನೋಡೋಣ ಟೇಸ್ಟ್ ಹೇಗಿದೆ ಅಂಥೇಳಿ. ಸೂಪರಾಗಿ ಬಂದಿದೆ. ಆ ಮೆಣಸಿನ ಪುಡಿಯನ್ನು ಯೂಸ್ ಮಾಡಿದ್ವಿ, ಹಾಗೆಯೇ ಇದಕ್ಕೆ ನಿಂಬೆಹಣ್ಣಿನ ರಸವನ್ನು ಯೂಸ್ ಮಾಡಿದ್ವಿ. ಮೈ ಗಾಡ್, ಸೂಪರಾಗಿ ಬಂದಿದೆ. ಆಹಾಹಾ, ಹ್ಞೂ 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 ಹ್ಞೂ. ಇದನ್ನು ನೀವು ರಾಯಚೂರು ತುಂಟಾಪುರಕ್ಕೆ ಹೋಗೋದೇ ಬೇಡ, ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು, ಎಂಜಾಯ್ ಮಾಡ್ಬೋದು. ಅದ್ಭುತವಾಗಿ ಬಂದಿದೆ. ಮಸಾಲೆ ನೀವು ಕರೆಕ್ಟಾಗಿ ನೆನೆ ಒಂದು 10ರಿಂದ 15 ನಿಮಿಷ ಇಟ್ಬಿಟ್ರೆ ಒಳ್ಳೆ ಹೀರ್ಕೊಳ್ಳುತ್ತೆ. ಆಮೇಲೆ ಡಬಲ್ ಮಸಾಲ ಮ್ಯಾರಿನೇಷನ್ ಮಾಡಿದ್ವಿ, ತುಂಬಾ ಒಳ್ಳೆ ಇಂಪ್ಯಾಕ್ಟ್ ಕೊಟ್ಟಿದೆ. ಇದರಲ್ಲಿ ಯೂಸ್ ಮಾಡಿರುವಂಥ ವೆಂಕೋಪ್ ಚಿಕನ್ ಏನಿದೆ ಭಾಳ ಸಕ್ಯುಲೆಂಟ್ ಆಗಿದೆ. ಆಹಾ, ಸೂಪರಾಗಿ ಬಂದಿದೆ, ಭಾಳ ಸಾಫ್ಟಾಗಿದೆ, ಹಾಗೆಯೇ ಜ್ಯೂಸಿನೆಸ್ ಇದೆ. ಸೊ ತುಂಬ ಫ್ರೆಶ್ ಇರೋದ್ರಿಂದ ವೆಂಕೋಪ್ ಚಿಕನ್ is ultimate. ಆಹಾ, ಹ್ಞೂ ಹ್ಞೂ, ತಂದೂರಿ ಚಿಕನ್ ತಿಂದಂಗೈತೆ. ಹ್ಞೂ ಸ್ವಾಮಿ, ಸೂಪರ್ ಆದಂಥ ರೆಸಿಪಿ ಇದು. So please try it out at your home and I will definitely tell you, ಇದು one of the best recipes. ತುಂಟಾಪುರದ ಕೋಳಿ ಕಡ್ಡಿ ಸೂಪರ್. ಸೊ ವೀಕ್ಷಕರೇ, ಇವತ್ತು ನಾನು ಮಾಡಿದಂಥ ರಾಯಚೂರು ಡಿಸ್ಟ್ರಿಕ್ಟಿನ ತುಂಟಾಪುರದ ಕೋಳಿ ಕಡ್ಡಿ ಅದ್ಭುತವಾಗಿ ಬಂದಿತ್ತು. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ. ಮತ್ತಷ್ಟು ರೆಸಿಪಿಗಳಿಗಾಗಿ ನೀವು ಡೆಕ್ಕನ್ ಹೆರಾಲ್ಡ್ ಮತ್ತು Prajavani ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.